ಹಂಗೆ ಬಂದೈತಿ. ಹೇಮ ಬೈತಾ ಇರೋದೆಲ್ಲ ರೆಕಾರ್ಡ್ ಆಗೈತೆ ಅದ್ರಾಗೆ.
ಹ್ಞೂ.
ಚೆನ್ನಾಗೆ ರೆಕಾರ್ಡ್ ಆಗ್ತೈತಿ.
ಮಾಡೋದು ರೆಕಾರ್ಡ್ ಆಗುತ್ತೆ. ಏನೋ ಮಾಡಿರ್ತೀರ, ಆ ಥರ ಇರುತ್ತೆ.
ಏನಮ್ಮ ದುಬ್ಲಮ್ಮ, ಸಣ್ಣ ಮುಂಡೆ ನೀನು, ಸಣ್ಣ ಮುಂಡೆ.
ಇಲ್ಲಿ ರೆಕಾರ್ಡ್ ಆಗುತ್ತೆ ನೀನು ಮಾತಾಡೋದೆಲ್ಲ.
ರೆಕಾರ್ಡ್ ಆಗ್ತೈತಾ?
ಹ್ಞೂ, ಲೈವ್ ನಮ್ಮ ಹಸುಗಳು ಮೇಯ್ತಾ ಇರೋದೆಲ್ಲ ಪಬ್ಲಿಕ್ಕಿಗೆ ಲೈವಾಗಿ ತೋರಿಸ್ತಾ ಇದ್ದೀನಿ.
ಹಾಂ.
ನಮ್ಮ ಹಸು ಮೇಯ್ಸೋದನ್ನು ಪಬ್ಲಿಕ್ಕೆಲ್ಲ ನೋಡ್ತಾರೆ ಈಗ, ಯಾರಾದರೂ ಬಂದವರು.
ಹೇಳ್ಬೇಕಲ್ಲ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಡಬಲ್ ಟ್ಯಾಪ್ ಮಾಡಿ. ಹಸು ಮೇಯ್ಸೋಣ ಬನ್ನಿ ಜೊತೆಯಲ್ಲಿ ಮಾತಾಡ್ತಾ.
ಪ್ಲೀಸ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಜರ್ಸಿ ಹಸು ಅಲ್ಲೊಂದಿದೆ, ಇನ್ನೊಂದು ನಮ್ಮಮ್ಮ ಹತ್ರ ಹೋಗಿದೆ, ಅಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದಿದೆ. ಮೂರು ಹಸುಗಳಿದೆ. ಹಸು ಮೇಯ್ಸೋಣ ಬನ್ನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಬರೀರಪ್ಪ, ನಿಮ್ಗೇನನ್ಸುತ್ತೆ ಅದನ್ನು ಬರೀರಿ. ಫ್ರೆಂಡ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ರೈತ ಹುಡುಗನಿಗೋಸ್ಕರ ಒಂದು ಸಬ್ಸ್ಕ್ರೈಬು, ಒಂದು ಲೈಕ್ ಕೊಡಿ. ನೋಡಿ ನನ್ನ ಬಂಗಾರದ ಹಸು, ಹಾಗೆ ನನ್ನ ಕರು. ಬೆಳೆ ಇಟ್ಟಿಲ್ಲ ಅನ್ಕೋಬೇಡಿ, ಬೆಳೆ ಇಟ್ಟಿದ್ದೀನಿ ನೋಡಿ. ತೊಗರಿ ಗಿಡದ ಹೊಲದಲ್ಲಿ ಇಷ್ಟು ಮೇವಿದೆ. ರೈತರಿಗೆ ಗೊತ್ತಾಗುತ್ತೆ ಇದು ಏನು ಬೆಳೆ ಅಂತ. ತೊಗರಿ ಬೆಳೆ ಗುರ್ತೇ ಸಿಗದೆ ಇರೋ ಅಷ್ಟು ಕಳೆಯಾಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Live chat, remember to code your privacy and ಏನೋ ಪ್ರಾಬ್ಲಮ್ ಆಗ್ತಿದೆ ಅನಿಸುತ್ತೆ. ಒಂದು ಲೈಕ್, ವಾವ್ ನೈಸ್, ಒಂದು ಲೈಕು ಅಂತ ಗೊತ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿ, ಮೆಸೇಜ್ ಬರೀರಿ. ಇನ್ನು ಸ್ವಲ್ಪ ತಂಗೆ ನೋಡ್ತಾ ಇರಿ ಫ್ರೆಂಡ್ಸ್, ನಿಮಗೆ ನವಿಲುಗಳನ್ನ ತೋರಿಸ್ತೀನಿ. ನವಿಲುಗಳು ಬರುತ್ತೆ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಜಿಂಕೆಗಳು ಸಿಗುತ್ತೆ. ಹಸುಗಳ ಜೊತೆ ಜಿಂಕೆಗಳನ್ನ ನೋಡ್ಬೋದು. ನೋಡೋಣ ಬನ್ನಿ, ಆ ಹೊಲದಲ್ಲಿ ನವಿಲು ಬಂದಿದೆಯಾ ಅಂತ. ತುಂಬ ದೂರದಲ್ಲಿದ್ದಾವೆ ನವಿಲುಗಳು. ಅಲ್ಲಿ ಝೂಮ್ ಮಾಡೋಕ್ಕಾಗುತ್ತಾ? ಟ್ರೈ ಮಾಡಬೇಕು. ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ನವಿಲು ಜಿಂಕೆಗಳು ಸಿಗುತ್ತೆ, ತೋರಿಸ್ತೀನಿ. ನೋಡಿ, ನಮ್ಮ ದೊಡ್ಡಪ್ಪನ ಹೊಲ, ಇದು ನಮ್ಮದು ಮರ, ಹುಣಸೆ ಮರ.
ಅಲ್ಲಿದೆ ಫ್ರೆಂಡ್, ಟ್ರೈ ಮಾಡ್ತೀನಿ ಝೂಮ್ ಆಪ್ಷನ್ ಇದೆಯಾ ಅಂತ. ಒಳಗಡೆ ಓಡೋಯ್ತು. ಎಸ್, ಝೂಮ್ ಆಪ್ಷನ್ ಇದೆ, ಅಲ್ಲಿ ಒಳಗಡೆ ಇದೆ, ಬರುತ್ತೆ ಇರಿ. ಇಷ್ಟೇ ಝೂಮ್ ಆಗೋದು. ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ಹೋಗ್ಬೇಕು, ಬರ್ತವೆ. ಅಲ್ಲಿದ್ದಾವೆ ಒಳಗಡೆ ನವಿಲುಗಳಿದೆ, ಬರ್ತವೆ ಈಚೆ. ನಾನು ನೋಡಿ ಎಲ್ಲ ಒಳಗಡೆ ಹೋಗ್ಬಿಟ್ಟಿದೆ, ಸ್ವಲ್ಪ ಹೊತ್ತು ಬರ್ತವೆ. ಹೋಗಿ ಝೂಮ್ ಔಟ್ ಮಾಡ್ತೀನಿ ಸದ್ಯಕ್ಕೆ. Zoom less, zoom out, zoom in, zoom out. ನಂದು ಇನ್ನೊಂದು ಹೊಲದಲ್ಲಿ ನೋಡಿ ಆಗಿದೆ. ಇದು ಉಳುಮೆ ಮಾಡಿರೋದೆಲ್ಲ ನಮ್ಮ ಚಿಕ್ಕಪ್ಪನ ಹೊಲ. ಇಲ್ಲಿ ಹಸುಗಳು ಮೇಯ್ತಾ ಇರೋದು ನನ್ನ ಹೊಲ. ನೋಡಿ ಎಷ್ಟು ಕಳೆ ಇದೆ, ದೊಡ್ಡ ಹೊಲದಲ್ಲಿ ಚೆನ್ನಾಗಿದೆ. ಬನ್ನಿ ಫ್ರೆಂಡ್ಸ್, ನವಿಲುಗಳು ನೋಡ್ಕೋಣ. ನಿಮಗೆ ಇವತ್ತು ನವಿಲು ತೋರಿಸ್ತೀನಿ. ಕಾಡಿಗೆ ಹೋಗ್ಬೇಕಿಲ್ಲ, ಎಲ್ಲಿ ನೋಡಿದ್ರು ನವಿಲಿದೆ ಈಗ. ನಂದು ಐರಾವತ ನೆರಳಲ್ಲಿ ನಿಲ್ಲಿಸಿದ್ದೆ, ಬಿಸಿಲು ಬರ್ತಾ ಇದೆ. ಹೇಗಿದೆ ಹಳ್ಳಿ ರೋಡ್. ಇಲ್ಲಿ ಒಳಗಡೆ ಹೋದರೆ ಸಿಗುತ್ತೆ, ಆ ಕೈಗೆ ಸಿಗಲ್ಲ, ನೋಡ್ಲಿಕ್ಕೆ ಸಿಗ್ಬೋದು ಅನ್ಕೊಂಡ್ರೆ ಎಲ್ಲ ಹೊಲದಲ್ಲಿ ಹೋಗ್ತವೆ. ನಾನು ತೋರಿಸಿದ್ದೆ ನಿಮಗೆ ಕುಮದ್ವತಿ ನದಿ. ಹ್ಞೂ ಓ, ಕ್ಯಾಮ್ರಾ ಸರಿ ಇಲ್ಲ ಅನಿಸುತ್ತೆ.
ಒಳ್ಳೆ ಕ್ಯಾಮ್ರಾ ತಗೊಂಡು ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.